ಹಾಯ್.
ನಮಸ್ತೆ, ನಾವು ಕನಕಪುರ ಹತ್ರ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವಿವಾಗ ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಇದ್ದೀವಿ, ಹಿಂಗ್ ಹೋಗ್ತಾ ಇದ್ದೀವಿ.
ಊಟ ಮಾಡೋಣ ಅಂತ ನಿಂತಿದೀವಿ.
ಯಮ್ಮನ್ ಲಗೇಜ್.
ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಾ ಇತ್ತು, ಅದಕ್ಕೆ ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಊಟ ಮಾಡ್ತಾ ಇದ್ವಿ.
ಹ್ಮ್
ಹಾ,
ಸಾಕು ಸಾಕು.
ಇನ್ನೇನು ಏಳು ಕಿಲೋಮೀಟರ್ ಇದೆ.
ತಿಂದು ಬೇಬೆ ನೋಡ್ರಿ, ಈ ತರ ಇಲ್ಲಿ ಮನೆಗಳೆಲ್ಲ ಯಾವ ತರ ಕಾಣಿಸ್ತೈತೆ ಅಂತ. ನಾವ್ ಒಂದ್ ಹಳ್ಳಿ ಮೇಲೆ ಹೋಗ್ತಾ ಇದೀವಿ, ಸಾತ್ನೂರ್ ಮೇಲೆ ಹೋಗ್ತಾ ಇದೀವಿ ನಾವು.
ಬೇಕಾದಂತ
ಇನ್ನು ಗೂಗಲ್ ಮ್ಯಾಪ್ ಹಾಕೊಂಡ್ರೆ ಈ ತರ ರೂಟ್ ನೋಡ್ತೈತೆ, ಒಳ್ಳೆ ರೂಟ್ ನೋಡ್ತೈತೆ ನೋಡಿ. ಬೆಟ್ಟ ನೋಡ್ರಿ, ಬೆಟ್ಟ ಮೇಲೆ ಮೋಡ ಇದೆ, ಸಖತ್ತಾಗಿದೆ ನೋಡ್ರಿ ನೋಡಕ್ಕೆ. ಈ ಯು ಅಂತೂ ನೋಡಕ್ ಸೂಪರ್ ಆಗಿದೆ. ವಾವ್, ಮೋ ಅಲ್ಲಿ ಬೆಟ್ಟ, ಬೆಟ್ಟ ಮೇಲೆ ಮೋಡ ಸಖತ್ತಾಗಿದೆ
ಆಫ್ ಮಾಡು, ಆಫ್ ಮಾಡು.
ನೋಡಿ, ಕಾಣ್ತೈತಾ? ಅಲ್ಲಿ ಬೆಟ್ಟದ ಮೇಲೆ ನೋಡ್ತಾ ಇದೆ ರೋಡು ಐತೆ ನೋಡಿ ಇದು.
ನೋಡ್ರಿ. ಬೆಟ್ಟ ಎಷ್ಟ್ ಚೆನ್ನಾಗ್ ಕಾಣ್ತೈತೆ.
ಮತ್ತೆ ಸಖತ್ತಾಗೈತೆ ನೋಡಕ್ಕೆ. ನಾನು ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ ಮೋಡ ಮೇಲೆ. ನೋಡಿ,
ನಾವಿಲ್ಲಿ ಕಬ್ಬಾಳಮ್ಮನ ದೇವಸ್ಥಾನ ಹತ್ರ ಇದ್ದೀವಿ. ಮಳೆ ಬೀಳ್ತೈತಿ ಇವಾಗ. ನಮ್ ತಾಯಿಯ ಆಶೀರ್ವಾದ ಸಿಕ್ಕಿದೆ, ಮಳೆ ಬೀಳ್ತೈತೆ.
ಎದ್ದೇಳಲ್ಲ.
ಇಲ್ಲಿ ನೋಡಿ, ನಮ್ಮಣ್ಣ ಹೇಗೆ ಓಡ್ತಿದ್ದಾನೆ.
ಶೋಭಿತ್ ಅಂತೂ ಮಲಗೆ ಇದ್ದಾನೆ ನಾವಲ್ಲಿ ಮಳೆ ಬಿಟ್ಟಾಗಿಂದ.
ಅಲ್ಲಿ ನೋಡಿ ಅಣ್ಣನ ಮುಖಗಳು.
ಇಲ್ಲಿ ನೋಡ್ ಚಿನ್ನ.
ನೋಡು.
ದೇವಸ್ಥಾನದ ಹತ್ತಿರ ರೀಚ್ ಆಗಿದೀವಿ. ದೇವಸ್ಥಾನದ ಕಡೆ ಹೋಗ್ಬೇಕು. ಏ ಬರ್ರ
ಎಲ್ಲಿಗೆ? ನಾನು ಆಟ ಸಾಮಾನು ಇಸ್ಕೊತೀನಿ. ಇದು ಮಾಡ್ತಾ ಇನ್ನು ಯಾರು ಪಾಪ.
ನಡೆಯಮ್ಮ.
ಹೋಗಲ್ಲ, ಹೋಗಲ್ಲ. ಆ್ಯಕ್ಚುಲಿ ಮೇಲೆ ಕಬ್ಬಾಳಮ್ಮನ ದೇವಸ್ಥಾನ ಐತೆ. ಸೊ ಅಲ್ಲಿಗೆ ಹೋಗ್ಬೇಕಂದ್ರೆ ಮಧ್ಯಾಹ್ನ ಎಲ್ಲ ಬಂದರೆ ಆಗಲ್ಲ. ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆಲ್ಲ ಇಲ್ಲಿದ್ದು ದರ್ಶನ ಮಾಡಿಕೊಂಡು ಹೋದರೆ ವಾಪಸ್ ಬರಲಿಕ್ಕೆ ಹತ್ತಿ ಇಳಿಲಿಕ್ಕೆ ದರ್ಶನ ಮಾಡ್ಕೊಂಡು ಇಷ್ಟೊತ್ತು ಆಗೋಗುತ್ತೆ ಆಲ್ಮೋಸ್ಟ್ ಅಂತ ಹೇಳ್ತಾರೆ ಇಲ್ಲಿನವರು.
ಹೋಗ್ತೀನಿ, ಕೈ ಹಿಡಿ.
ಹಾಂ
ಅಪ್ಪ, ಹೋಗ್ತೀನಿ ಇಲ್ಲೇ. ಬಾ.
ಹ್ಞೂ ನಡಿ,
ಹಿಡ್ಕೊಂಡು
ಇಳಿ, ಏನಾಗಲ್ಲ ಏನಾಗಲ್ಲ ನಡಿಮ್ಮ.
ಹೆಂಗ್ ಮೇಲೆ ಕತ್ತದು?
ಸೊಪ್ಪು ಕೇಳ್ಕೊಂತಾರ, ಇಲ್ಲೊಂದು ಸೊಪ್ಪು ಕಿತ್ಕೊಂತವ್ರ. ಇಲ್ಲಿ ಯಾವುದೋ ಹಳ್ಳಿ ಹತ್ರ ಬಂದಿದ್ದೀವಿ. ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ನೋಡಿ, ಅಲ್ಲಿ ಬರುತ್ತೆ ಕಬ್ಬಾಳಮ್ಮನ ದೇವಸ್ಥಾನ. ಅದಕ್ಕೆ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಸೊ ಊರ್ ಕಡೆ ಹೊರಟಿದ್ದೀವಿ. ಹಳ್ಳಿ ರೂಟಲ್ಲಿ ಹೋಗ್ತಾ ಇದೀವಿ. ನಾವು ಹೋಗ್ಬೇಕಾಗಿರೋದು ಈ ಕಡೆಗೆ, ಇದರ ಮುಂದೆ ಹೋಗ್ಬೇಕು.